Hi everyone, welcome to my channel. ಇದೇನಪ್ಪ ಸ್ಟಾರ್ಟಿಂಗ್ಗೆ ಪಾಂಪ್ಲೆಟ್ ತೋರಿಸ್ತಾಳೆ ಅಂತ ಅಂದ್ಕೊಂಡಿದ್ದೀರಾ? ಹೌದು, ನಮ್ಮ ಹಾಸನಲ್ಲಿರೋ ಶ್ರೀ ಸಾಯಿಲಿ ದೀಪಾವಳಿದು ಎಲೆಕ್ಟ್ರಿಕ್ ಮತ್ತು ಫರ್ನಿಚರ್ ಆಫರ್ ನಡೀತಾ ಇತ್ತು. ಇಲ್ಲಿ ನಿಮಗೆ ಎಲೆಕ್ಟ್ರಾನಿಕ್ ಐಟಮ್ಸ್, ಮೊಬೈಲ್ ಐಟಮ್ಸ್ ಮತ್ತು ಫರ್ನಿಚರ್ ಐಟಮ್ಸ್ಗಳು ಪ್ರತಿಯೊಂದು ಎಲ್ಲ ಇಲ್ಲ. ಇವತ್ತು Washing Machine ತಗೊಳ್ಳೋಣ ಅಂತ ಹೊರಟಿದ್ವಿ ನಮ್ಮ ಮನೆಗೆ ಮತ್ತು ನಮ್ಮ ಆಂಟಿ ಮನೆಗೆ. ಸೊ ಎರಡು Washing Machine ಪರ್ಚೇಸ್ ಇತ್ತು. ಸೊ ಪ್ರತಿ Washing Machine ಅಂದರೆ ಸೆಲೆಕ್ಟೆಡ್ ಐಟಮ್ಸ್ಗಳ ಮೇಲೆ ಗಿಫ್ಟ್ಗಳು ಕೂಡ ಆಫರ್ ಇತ್ತು. ನಾನು ತೋರಿಸ್ತಾ ಇದ್ದೀನಲ್ಲ, ಆ ಥರ ಲಿಕ್ವಿಡ್ ಗಿಫ್ಟು ಮತ್ತು bag gift, hot box gift, VIP carry bag ಪ್ರತಿಯೊಂದೂ ನಿಮಗೆ ಗಿಫ್ಟ್ ಮುಖಾಂತರ ದೀಪಾವಳಿ ಆಫರ್ ನಡೆಸ್ತಾ ಇದ್ರು. ತೋರಿಸ್ತಾ ಹೋದರೆ ತುಂಬ ದೊಡ್ಡ ಅಂಗಡಿ. ನಾವು ಎಲ್ಲ Washing Machine ಕಂಪೇರ್ ಮಾಡಿ ನಮ್ಮಮ್ಮ ಮತ್ತು ನಮ್ಮ ಆಂಟಿ ಸೆಲೆಕ್ಟ್ ಮಾಡಿದ್ದು IFB. ನಮ್ಮನೆಗೆ 9 ಕೆಜಿ ತೊಗೊಂಡ್ವಿ, ಆಂಟಿ ಮನೆಗೆ 8 ಕೆಜಿ ತೊಗೊಂಡ್ವಿ. ಬಟ್ ಸೇಮ್ ಪ್ರೈಸ್, ಸ್ವಲ್ಪ ಒಂದೊಂದು 15,000 ಡಿಫ್ರೆನ್ಸ್ ಇತ್ತು. ಹೆಂಗಸರು ಹಾಫ್ ಆನ್ ಅವರಲ್ಲೆಲ್ಲ ಯಾವುದೇ ವಸ್ತುನಾಗಲಿ ಸೆಲೆಕ್ಟ್ ಮಾಡಿದ್ದು ಜೈಮಾನನೇ ಇಲ್ಲ. ನಮ್ಮಮ್ಮ ಎಲ್ಲ ಸೆಲೆಕ್ಟ್ ಮಾಡೋ ಅಷ್ಟೊತ್ತಿಗೆ 2 ಅವರ್ಸ್ ಆಗಿತ್ತು. ಫೈನಲ್ಗೆ ಎಲ್ಲ ಸೆಲೆಕ್ಟ್ ಮಾಡಿ ಸ್ಪಿನ್ ಆ್ಯಂಡ್ ವಿನ್ ಅನ್ನೋ ಆಪ್ಷನ್ನ ಕೊಟ್ಟರು ನಮಗೆ. IFBಲಿ ತುಂಬ ಒಳ್ಳೆ ಕ್ವಾಲಿಟಿ ಮತ್ತು ವ್ಯಾರಂಟಿ ಇದೆ ಅಂತ ಹೇಳಿದರು. ಸೊ ಹಾಗಾಗಿ ನಾವು ರಫ್ ಯೂಸ್ಗೂ ಚಂದ ಅಂತ ಅಂದಿದ್ದಕ್ಕೆ IFBನ ಸೆಲೆಕ್ಟ್ ಮಾಡಿದ್ವಿ. ಇದೇ ನಮ್ಮಮ್ಮ ತೋರಿಸಿದ್ರಲ್ಲ, ಇದೇ Washing Machine ನಾವು ತೊಗೊಂಡಿದ್ದು. ಆ ಕಡೆ ಇದು ಬ್ಲ್ಯಾಕ್ ಎಡಿಷನ್. ಇದು ಬಂದು 9 ಕೆಜಿ Silver front load.
ಇದೆ.
ಇನ್ನು ಸ್ಪಿನ್ನಲ್ಲಿ ನಮಗೆ ಬಂದಿದ್ದು ಕುಕ್ವೇರ್ ಐಟಮ್ಸ್ಗಳು. ಹಾಗೆ ನಮ್ಮ ಆಂಟಿಯವ್ರಿಗೆ ಕ್ಯಾಶ್ ಬ್ಯಾಕ್ ಬಂತು. ನಮಗಂತೂ ದೀಪಾವಳಿ ಆಫರ್ ತುಂಬ ಇಷ್ಟ ಆಯಿತು. ಯಾರ್ಯಾರೆಲ್ಲ ದೀಪಾವಳಿಲಿ, ನ್ಯೂ ಇಯರಲ್ಲಿ ಎಲೆಕ್ಟ್ರಾನಿಕ್ ಐಟಮ್ಸ್ ಪರ್ಚೇಸ್ ಮಾಡ್ತೀರಾ, ಅದು ಬೆಸ್ಟ್ ಟೈಮ್ ಅಂತ ಹೇಳ್ತೀನಿ. ಹಾಗೆ ನನ್ನ ಚಾನಲ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.